ಟ್ರಾಫಿಕ್ ಹಾಗೆ ಪಾರ್ಕಿಂಗ್ ಸಿಲಿಕಾನ್ ಸಿಟಿಯ ಡಬಲ್ ಪ್ರಾಬ್ಲಮ್ಗಳು. ಹೀಗಾಗಿ ಆ ಏರಿಯಾದ ಪಾರ್ಕಿಂಗ್ ಸಮಸ್ಯೆಗೆ ಮುಕ್ತಿ ಹಾಡೋಕೆ BBMP ಪ್ಲಾನ್ ಮಾಡಿತ್ತು. ಅಲ್ಲದೆ ಕಾಮಗಾರಿಯನ್ನೂ ಆರಂಭಿಸಿತ್ತು. ಆದರೆ ಒಂದು ವರ್ಷ ಕಳೆದ್ರೂ ಕಾಮಗಾರಿ ಮಾತ್ರ ನಿಂತಲ್ಲೇ ನಿಂತಿದೆ.
BBMP ನಗರದ ಪಾರ್ಕಿಂಗ್ ಸಮಸ್ಯೆಯನ್ನ ನಿಯಂತ್ರಿಸೋಕೆ FreedomPark ಬಳಿ MultiLevelCarParking ವ್ಯವಸ್ಥೆ ನಿರ್ಮಿಸೋಕೆ ಪ್ಲಾನ್ ಮಾಡಿತ್ತು. 2015ರ ಜೂನ್ನಲ್ಲಿ 80 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಆರಂಭಿಸಿತ್ತು. ಆದರೆ ಕಾಮಗಾರಿಯಲ್ಲಿ ಯಾವುದೇ ಪ್ರಗತಿಯಾಗಿಲ್ಲ. ಪಾರ್ಕಿಂಗ್ ಕಾಮಗಾರಿಗೆ ಬಂಡೆಕಲ್ಲು ಅಡ್ಡಿ. ಬಂಡೆಕಲ್ಲಿನಿಂದ BBMPಗೆ ಭಾರೀ ಕಿರಿಕಿರಿ. 11,440 ಚದರ ಅಡಿ ವಿಸ್ತೀರ್ಣ, 30 ಅಡಿ ಆಳದಲ್ಲಿ BBMP ನಡೆಸ್ತಾ ಇರುವಂತಹ ಪಾರ್ಕಿಂಗ್ ಕಾಮಗಾರಿಗೆ ಕಲ್ಲಿನ ಕಂಟಕ ಶುರುವಾಗಿದೆ. ಕಾಮಗಾರಿಗೆ ದೊಡ್ಡ ಕಲ್ಲೊಂದು ಅಡ್ಡ ಬಂದಿದ್ದು ಕಾಮಗಾರಿ ವಿಳಂಬವಾಗ್ತಾ ಇದೆ. ಇನ್ನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇದು ಗ್ರಾನೈಟ್ ಕಲ್ಲು ಅಂತ ತಿಳಿಸಿದೆ. ಅಲ್ಲದೆ ಲೋಕೋಪಯೋಗಿ ಇಲಾಖೆ ಕಲ್ಲಿಗೆ ಒಂದು ಕ್ಯೂಬಿಕ್ ಮೀಟರ್ಗೆ 300 ರೂಪಾಯಿಯಂತೆ ರೇಟ್ ಸಹ ನಿಗದಿಪಡಿಸಿದೆ. ಪಾರ್ಕಿಂಗ್ ನಿರ್ಮಿಸ್ತಾ ಇರುವಂತಹ ಗುತ್ತಿಗೆದಾರನಿಗೆ ಗ್ರಾನೈಟ್ ಕಲ್ಲನ್ನ ನೀಡಿ ಅಂತ ಸಹ ತಿಳಿಸಿದೆ. 25,000 ಕ್ಯೂಬಿಕ್ ಮೀಟರ್ ಗಾತ್ರದ ಗ್ರಾನೈಟ್ ಕಲ್ಲಿನಲ್ಲಿ 12,000 ಕ್ಯೂಬಿಕ್ ಮೀಟರ್ ಕಲ್ಲನ್ನ ಗುತ್ತಿಗೆದಾರ ಖರೀದಿಸಿದ್ದಾನೆ. ಆದ್ರೆ ಉಳಿದ 13,000 ಕ್ಯೂಬಿಕ್ ಮೀಟರ್ ಕಲ್ಲನ್ನ ಖರೀದಿಸೋಕೆ ಯಾರೂ ಮುಂದೆ ಬರ್ತಾ ಇಲ್ಲ. BBMP 4 ಬಾರಿ ಟೆಂಡರ್ ಕರೆದ್ರೂ ಪ್ರಯೋಜನವಾಗಿಲ್ಲ. ಈ ಬಗ್ಗೆ ಮೇಯರ್ ಅವರನ್ನ ಕೇಳಿದ್ರೆ ಮತ್ತೊಮ್ಮೆ ಗಣಿ ಹಾಗೂ ಭೂವಿಜ್ಞಾನ ಇಲಾಖೆಯಿಂದ ವರದಿ ಬಂದ ಬಳಿಕ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತಾರೆ.
ಫ್ರೀಡಮ್ ಪಾರ್ಕಲ್ಲಿ ನಡೀತಾ ಇರ್ತಕ್ಕಂಥ ಕಾಮಗಾರಿನಲ್ಲಿ ಸಿಕ್ಕಿರ್ತಕ್ಕಂಥ ಬಂಡೆ ಕಲ್ಲುಗಳ ಬಗ್ಗೆ ಒಂದು ಗ್ರಾನೈಟು ಅಂತ ಹೇಳ್ತಾರೆ, ಕೆಲವರು ಗ್ರಾನೈಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಸ್ಥಳ ಪರಿವೀಕ್ಷಣೆ ಮಾಡಿದ್ದೇನೆ. ನೋಡಿದಾಗ ನನಗೂ ಕೂಡ ಯಾಕೋ ಒಂದು 50-50% ಅಂತ ಅನ್ನಿಸ್ತಾ ಇದೆ. ಬಟ್ ಆ ಗ್ರಾನೈಟ್ ಕಲರು, ಆಮೇಲೆ ಅದು ಸ್ಟೋನ್ದು ಸರ್ಫೇಸು, ಆಮೇಲೆ ಆ ಒಂದು ಶೈನಿಂಗು, ಆಮೇಲೆ ಅದ್ರ ಮೇಲಿರೋ ಸ್ಟ್ರೈನ್ಸ್ ಎಲ್ಲ ನೋಡಿದಾಗ ನನಗೂ ಕೂಡ ಯಾಕೋ ಗ್ರಾನೈಟ್ ಅನ್ನಿಸ್ತಾ ಇದೆ. ಬಟ್ ಅದು 50-50 ಅಂತ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೇನೆ. ಮೈನ್ಸ್ ಆ್ಯಂಡ್ ಜಿಯಾಲಜಿ ರಿಪೋರ್ಟ್ ತೊಗೊಂಡು ಆಮೇಲೆ ಒಂದು ಫೈನಲೈಸ್ ಮಾಡ್ಕೋಬೇಕಾಗಿ ಬರುತ್ತೆ.
ಇನ್ನು 3 ಅಂತಸ್ತಿನ ಈ ನೆಲಮಹಡಿ ಪಾರ್ಕಿಂಗ್ ಕಾಮಗಾರಿಗೆ 2017 ನವೆಂಬರ್ನಂದು ಡೆಡ್ಲೈನ್ ಫಿಕ್ಸ್ ಮಾಡಲಾಗಿದೆ. ಸದ್ಯದ ಚಿತ್ರಣ ನೋಡಿದ್ರೆ ಡೆಡ್ಲೈನ್ನೊಳಗೆ ಕಾಮಗಾರಿ ಪೂರ್ಣಗೊಳ್ಳೋದು ಕನಸಿನ ಮಾತೇ ಸರಿ. ಹೀಗೆ ಕುಂಟುತ್ತಾ ಸಾಕ್ತಾ ಇರುವಂತಹ ಕಾಮಗಾರಿಯ ಪಾರ್ಕಿಂಗ್ ವ್ಯವಸ್ಥೆಯನ್ನ ಹೊಂದಲಿರುವಂತಹ ಸಾಮರ್ಥ್ಯವನ್ನ ನೋಡೋದಾದ್ರೆ ಒಂದನೇ ನೆಲಮಹಡಿಯಲ್ಲಿ 122 ಫೋರ್ ವೀಲರ್ ಹಾಗೆ 500 ದ್ವಿಚಕ್ರ ವಾಹನಗಳನ್ನ ನಿಲ್ಲಿಸುವಷ್ಟು ಜಾಗ ಇರುತ್ತೆ. ಇನ್ನು ಎರಡನೇ ನೆಲಮಹಡಿ ಹಾಗೆ ಮೂರನೇ ನೆಲಮಹಡಿಯಲ್ಲಿ ತಲಾ 217 ನಾಲ್ಕು ಚಕ್ರದ ವಾಹನಗಳನ್ನ ಪಾರ್ಕ್ ಮಾಡಬಹುದಾಗಿದೆ.
ಇನ್ನು ಈ ಬಂಡೆ ಕಲ್ಲನ್ನ ವಿಲೇವಾರಿ ಮಾಡೋಕೆ BBMP ಹೆಣಗಾಡ್ತಾ ಇದೆ. ಇತ್ತ ಗಣಿ ಹಾಗೂ ಭೂವಿಜ್ಞಾನ ಇಲಾಖೆ ನಮಗೆ ಕೇವಲ ಸ್ಥಳ ತೋರಿಸಿದ್ರೆ ಸಾಕು, ಗ್ರಾನೈಟ್ ಆಗಿದ್ರೂ ಸರಿ ಉಚಿತವಾಗಿ ಡಂಪ್ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಈ ನಡುವೆ BBMP ಪಾರ್ಕಿಂಗ್ ಕಾಮಗಾರಿಯನ್ನ ಸ್ಪಷ್ಟ ಪೂರ್ವ ಯೋಜನೆ ಇಲ್ಲದೆ ಆರಂಭಿಸಿದೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಜನ ಸಾರ್ವಜನಿಕರು ಟ್ಯಾಕ್ಸ್ ಕಟ್ಟಿರ್ತಾರಲ್ಲ, ಅದರಲ್ಲಿ ಟೆಂಡರ್ ಪ್ರೋಸೆಸ್ಸು ಮತ್ತೊಂದು ಮಗದೊಂದು ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿದ್ರೆ ಯಾರು ಸರ್ ದುಡ್ಡಿಗೆ ಹೊಣೆ? ಈಗ ಸಾಕಷ್ಟು ತೊಂದರೆಲಿದೆ ಆಲ್ರೆಡಿ ಕಾರ್ಪೊರೇಷನ್. ಈಗ ಹೊಸ ಟೆಂಡ್ರ್ ಮಾಡಿದ್ರೆ ಇನ್ಯಾರು ಗಣಿ ಭೂ ಮತ್ತು ಭೂವಿಜ್ಞಾನ ಮತ್ತೊಂದು ರಿಪೋರ್ಟ್ ಕೊಡುತ್ತೆ, ಅದು ರೇಟ್ ಫಿಕ್ಸ್ ಮಾಡುತ್ತೆ, ಎಲ್ಲ ಕರೆಕ್ಟು. ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವ್ರಿಗೇನು ಬಂದಿದ್ದು ದಾಡಿ ಮಾಡೋದಕ್ಕೆ ಕ್ಲೀನಾಗಿ ಮಾಡ್ಬೇಕಾಯ್ತು ತಾನೆ. ಅದು ಬಿಟ್ಬಿಟ್ಟು ಇವರು ಸಾರ್ವಜನಿಕರ ಆಸ್ತಿ ಒಂದು ಇವರು ಆಟ ಆಡ್ಕೊಂಡಿದ್ರೆ ತಪ್ಪದು.
ಒಟ್ನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನಿರ್ಮಿಸಿ ಕೋಟಿ ಕೋಟಿ ಆದಾಯ ಗಳಿಸೋ ಲೆಕ್ಕಾಚಾರದಲ್ಲಿರುವ ಪಾಲಿಕೆಗೆ ಕಲ್ಲು ಬಂಡೆ ನುಂಗಲಾರದ ತುತ್ತಾಗಿದೆ. ಕಲ್ಲನ್ನ ವಿಲೇವಾರಿ ಮಾಡೋದು ಹೇಗೆ ಅಂತ BBMP ಕಕ್ಕಾಬಿಕ್ಕಿಯಾಗಿದೆ. ಶಿವರಾಜ್, TV9, Bengaluru.